ವಯಸ್ಸು ನನಗೆ 18 ಆಯಿತು, ಮನಸ್ಸಲ್ಲೇನೋ ಶುರುವಾಗಾಯ್ತು, ನಲ್ಲನೇ ನನ್ನ ನಲ್ಲನೇ. ಥು, ಅತ್ತೆ, ಏನತ್ತೆ ನೀವು ಬಂದಿರೋ ದೊಡ್ಡ ರೋಗ? ಈ ವಯಸ್ಸಲ್ಲಿ ನಿಮ್ಗೆ ಹಾಡು ಬೇರೆನಾ? ಸಾಲದು ಅಂತ ಇದು ಎಷ್ಟೆಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಾ. ಏನತ್ತೆ ನಿಮ್ಮ ಅವತಾರ? ಏನ್ ನಡೀತಿದೆ? ಯಾಕೆ ನೀನೊಂದೇ ಚೆನ್ನಾಗಿರ್ಬೇಕು, ಹೇರ್ಸ್ಟೈಲ್ ಮಾಡ್ಕೋಬೇಕು, ನೀನೊಂದೇ ಚೆನ್ನಾಗಿ ರೆಡಿ ಆಗಬೇಕು ಅಷ್ಟೇನಾ? ಯಾಕೆ ನನಗೇನಾಗಿದೆ ರೆಡಿ ಆಗಕ್ಕೆ? ನನಗೇನು ವಯಸ್ಸಿಲ್ವಾ? ನನಗೇನು ವಯಸ್ಸಾಗೋಗ್ಬಿಟ್ಟಿದ್ಯಾ? ಅತ್ತೆ, ಸ್ವಲ್ಪನೂ ನಾಚಿಕೆ ಆಗಲ್ವಾ ಹಿಂಗೆ ಮಾತಾಡೋಕ್ಕೆ ನಿಮಗೆ? ಹಾಂ, ನನಗೂ ಒಂದು ಮಗು ಇದೆ ಆಲ್ರೆಡಿ. ನಿಮ್ಮ ಮಗ ಕೂಡ ಊರಿಗೆ ಹೋಗಿದ್ದಾರೆ. ಯಾವ ಥರ ಮಾಡ್ಕೊಂಡು ನಿಂತಿದ್ದೀರಲ್ಲ, ಸ್ವಲ್ಪ ನಾಚಿಕೆ ಆಗಲ್ವಾ ನಿಮಗೆ? ಯಾವ ಥರ ನೋಡಿದ್ರೆ ಅಕ್ಕಪಕ್ಕದವ್ರು ಏನು ಮಾತಾಡ್ಕೊಂಡವ್ರು ಅನ್ನೋದ್ರ ಸ್ವಲ್ಪನಾದ್ರೂ ಕಬ್ರಿದೆಯಾ ಅತ್ತೆ ನಿಮಗೆ? ಈ ರೀತಿ ಮಾಡೋದು ನೋಡಿದ್ರೆ ನನ್ನ ಮಗು ಕೂಡ ಓಡೋಗ್ಬಿಡುತ್ತೆ ಮನೆ ಬಿಟ್ಟು. ಸರಿ, ಹಾಗಾದ್ರೆ ನಿನ್ನ ಮಗುನ ನೀನು ಇಬ್ರು ನಿನ್ನ ಗಂಡನ ಹತ್ರ ಹೋಗ್ಬಿಡ್ರಿ. ನಾನು ಆರಾಮಾಗಿರ್ತೀನಿ ಒಬ್ಳೆ ಖುಷಿ ಖುಷಿಯಾಗಿ, ನನ್ಗೆ ಯಾರ ಅವಶ್ಯಕತೆನೂ ಇಲ್ಲ. ಅತ್ತೆ, ಮಾತಾಡೋಕೆ ನಾಚಿಕೆ ಬರಬೇಕು ನಿಮಗೆ. ಹಾಂ, ನೀವೊಬ್ರು ಅತ್ತೆ ಆಗಿ ಒಬ್ಬ ಮಗನ ತಾಯಿಯಾಗಿ ಈ ರೀತಿ ಮಾತಾಡ್ತಿರಲ್ಲ, ಸ್ವಲ್ಪನೂ ನಾಚಿಕೆ ಆಗಲ್ವಾ ನಿಮಗೆ? ಥೂ, ನಿಮ್ದು ಎಂಥ ಜನ್ಮನೋ ಅದು, ಏನಂದ್ರೂ ನಾಚಿಕೆನೇ ಇಲ್ಲ ನಿಮಗೆ. ಯಾಕೆ ಸುಮ್ಮನೆ ದಿನಂತ ಜಾಸ್ತಿ ಮಾತಾಡ್ತಿದ್ಯಾ? ಯಾಕೆ ತಿಂದಿರೋದು ಕೊಬ್ಬ? ಯಾಕೆ ಇದನ್ನ ಊದ್ಸ್ಕೊಂಡೆಲ್ಲ ನಿಂದ್ರದು ನನ್ನ ಮುಂದೆ ಇಟ್ಕೋಬೇಡ. ನಿಂದು ಎಷ್ಟಿದೆ ಅಷ್ಟು ನೋಡ್ಕೊ. ನಾನು ನನ್ನ ವಯಸ್ಸು, ನನ್ನ ಹಾಡು, ನನ್ನ ಇಷ್ಟ, ನನ್ನ ಮನೆ, ನಿಂಗೆ ಯಾಕೆ ಬೇಕದೆಲ್ಲ? ತೆಪ್ಪಗೆ ಹೇಳ್ಕೊಂಡು ಕೇಳ್ಕೊಂಡು ಬಿದ್ರಂಗಿದ್ರೆ ಬಿದ್ದರು, ಇಲ್ಲಾಂದ್ರೆ ಗಂಟು ಮುಟ್ಟೆ ಕಟ್ಕೊಂಡು ನಿನ್ನ ಗಂಡನ ಮನೆಗೆ ಹೋಗ್ತಾ ಇರು. ಅದೇ ಅಲ್ಲಿ ಎಲ್ಲೋ ಸೇರ್ಕೊಂಡಿದ್ದಾನಲ್ಲ ನಿನ್ನ ಗಂಡ, ಅಲ್ಲಿಗೆ ಹೋಗ್ಬಿಡು ಗಂಟು ಮುಟ್ಟೆ ಕಟ್ಕೊಂಡು, ಸರಿನಾ? ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಕ್ಕಲ್ಲ ನಾನು ನಿನ್ನ ಕರ್ಕೊಂಡು ಬಂದಿರೋದು. ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಕರ್ಕೊಂಡು ಬಂದಿರೋದು. ನೀನು ನಾನು ಹೆಂಗಿರ್ಬೇಕು ಅನ್ನೋದು ನೀನು ಕಲಿಸ್ಬೇಡ ನನಗೆ. ನಾನು ಹೇಳಿದ್ದನ್ನ ನೀನು ಕಲ್ತ್ಕೊ. ಅತ್ತೆ, ನಾನು ಈ ಮನೆಗೆ ಸೊಸೆ, ನೀವು ಹೇಗೋ ಈ ಮನೆಗೆ ಸೊಸೆ, ನಾನು ಹಾಗೆ. ನಾನು ನನ್ನ ಗಂಡ ಎಲ್ಲಿರ್ತಾನೆ ಏನು ಮಾಡ್ತಾನೆ ಅಂತ ಕೇಳ್ಕೊಂಡು ಬಂದಿಲ್ಲ ನಾನು ಈ ಮನೆಗೆ ಬರಬೇಕಾದ್ರೆ. ಈ ಮನೆ ನಾನು ಈ ಮನೆ ಸೊಸೆ ಆಗಿ ಬರ್ಬೇಕಾದ್ರೆ ಮನೆ ಎಲ್ಲಿದೆ ಅಂದಾಗ ಇದೇ ಮನೆನ ತೋರಿಸಿದೆ. ಅಂದಮೇಲೆ ನಾನು ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಅದೇನು ಬೇಕಾದರೂ ಆಗಲಿ. ನೋಡೆ, ನಾನು ತಂದ ಸೊಸೆ ಏನು, ನೀನು ತಂದ ಸೊಸೆ ಅಲ್ಲ ನಾನು, ಆಯಿತಾ? ಇಂಥವೆಲ್ಲ ನವರಂಗಿ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ನಾನು ಹೇಗಿರಬೇಕು ಅಂತ ನೀನು ಹೇಳೋದಲ್ಲ, ನಾನು ಹೇಳ್ಬೇಕು ನೀನು ಹೇಗಿರಬೇಕು ಅಂತ, ಆಯಿತಾ? ನೀನೇನಾದರೂ ಈ ಮನೇಲಿ ಇರಬೇಕು ಅಂತಂದರೆ ತೆಪ್ಪಗೆ ನಾವು ಹಾಕಿದ್ದನ್ನ ತಿನ್ಕೊಂಡು ಹೇಳಿದ್ದನ್ನ ಕೇಳ್ಕೊಂಡು ಇರಬಹುದು, ಇಲ್ಲಾಂದ್ರೆ ಗಂಟು ಮೂಟೆ ಕಟ್ಕೊಂಡು ರೈಟ್ ಹೇಳ್ತಾ ಇರ್ಬೋದು. ಇವಾಗಲೇ ಹೇಳ್ತಾ ಇದ್ದೀನಿ. ಅತ್ತೆ, ಏನಾದರೂ ಮಾಡ್ಕೊಂಡು ಹಾಳಾಗೋಗಿ, ನಾನಿನ್ನು ಮಾತಾಡಲ್ಲ. ಯಾರಾದರೂ ಬಂದು ನನಗೆ ಹೇಳ್ಬೇಕು ನಿಮ್ಮ ಸುದ್ದೇನ, ಆವಾಗ ನಿಮ್ಮ ಮಗ ಬಂದು ನೋಡ್ಕೊಂತಾರೆ. ನಾನಂತೂ ಹೇಳಿ ಹೇಳಿ ಸಾಕಾಯ್ತು ನಿಮಗೆ. ಮಾವ ಅಂತೂ ಏನು ಹೇಳೋದೇ ಇಲ್ಲ ನಿಮಗೆ. ನೀವು ಆಡಿದ್ದೇ ಆಟ ಈ ಮನೇಲಿ. ಇರ್ಲಿ, ನನಗೂ ಅಂತ ಒಂದು ಟೈಮ್ ಬರುತ್ತಲ್ಲ, ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ ಅಂತ, ಆವಾಗ ನೋಡ್ಕೊಂತೀನಿ ನಿಮ್ಮನ್ನ.
ಏಯ್ ತೊಲಗೆ ಇಲ್ಲಿಂದ. ನಿಂತ್ಕೊಂಡು ಜಾಸ್ತಿ ಆಯ್ತು ನಿಂದು. ಕೇಳ್ತಾ ನಿಂತಿದ್ದಕ್ಕೆ ಬಾರಿ ಮಾತಾಡ್ತಾ ಇದೀಯ ಇಲ್ಲಿ. ಮುಚ್ಕೊಂಡು ಒಳಗೆ ಹೋಗು. ಅಡ್ಗೆ ಮನೆ ಕೆಲಸ ಇದ್ರೆ ಮಾಡು. ಅದನ್ನ ಬಿಟ್ಬಿಟ್ಟು ಇಲ್ಲಿ ಒಟ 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 ಅನ್ಬೇಡ ಇಲ್ಲಿ ನಿಂತ್ಕೊಂಡು ನನ್ನ ಮುಂದೆ. ಇಲ್ಲಿ ಯಾವಳು ಕೇಳೋಳಿಲ್ಲ. ಹಂಗಿದ್ರು ಕೇಳಬೇಕು ಅಂತಂದ್ರೆ ಹೋಗಿ ಹೊರಗೆ ಹೋದ್ರು. ಯಾರಾದ್ರೂ ನಾಲ್ಕು ಜನ ಬಂದು ನಿಂತು ಕೇಳ್ತಾರೆ. ಇಲ್ಲಿ ನಾನಲ್ಲ, ನಾಲ್ಕು ಜನ ಅಲ್ಲ ಕೇಳೋದಕ್ಕೆ ಇಲ್ಲಿ ನಾನು. ಮುಚ್ಕೊಂಡು ಒಳಗೆ ಹೋಗಿ ಕೆಲಸ ನೋಡು. ನೋಡಿರಲ್ಲ ಅವಳಿಗೆ ಎಷ್ಟು ಹೊಟ್ಟೆ ಉರಿತಾ ಇದೆ ಅಂತ. ಹೀಗೆ ಹೊರ್ಕೊಂಡು ಸಾಯ್ಲಿ. ಯಾರಾದ್ರೂ ಹೆಂಗಾದ್ರೂ ಹಾಳಾಗೋಗ್ಲಿ, ನಾನೊಬ್ಳು ಇಟ್ಕಿದ್ರೆ ಸಾಕು ಈ ಮನೆಯಲ್ಲಿ ಅಷ್ಟೇ. ಆರಾಮಾಗಿ ಸಾಗಾಡ್ಕೊಂಡು ಖುಷಿ ಖುಷಿಯಾಗಿರೋಣ. ಜೀವನದಲ್ಲಿ ಏನಿದೆ? ಆ ಇವಳೊಬ್ಳು ಬಂದು ಒಟ ಒಟ ಅಂತಾಳೆ ನನ್ನ ಕಿವಿಲಿ. ಹೋಗ್ಲಿ, ಹಾಳಾಗೋಗ್ಲಿ, ಬಿಟ್ಬಿಟ್ರೆ ಅವಳದು. ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಬನ್ನಿ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ.